ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ. ನಿಮ್ಗೆಲ್ರಿಗೂ ಕೂಡ ಒಂದು ಪ್ರಭಾವ ಇದೆ, ತಾಕತ್ತಿದೆ, ನಿಮ್ಮದೇ ಆದಂಥ ಒಂದು ಹೊಲ ಇದೆ, ನಿಮ್ಮದೇ ಆದಂಥ ಫಾಲೋವರ್ಸ್ ಇದ್ದಾರೆ. ನೋಡಿ, ಕೈತೋಟದಲ್ಲಿ ಗಿಡ ಅವತ್ತು ನೆಟ್ಟಿದ್ದೆ, ನೆಟ್ಟ ಮೇಲೆ ಚಿಗುರಿಗೆ ಪ್ರಾರಂಭ ಆಗಿತ್ತೆ, ಮೆಣಸು ಎಲ್ಲ ಎಲ್ಲ ಚೆನ್ನಾಗಿ ಬರಲಿಕ್ಕೆ ಪ್ರಾರಂಭ ಆಗಿದೆ. Prevention is better than cure ಅನ್ನುವಂಥ ಪದದ ಆಧಾರದ ಮೇಲೆ ನಾವು ಬದುಕಬೇಕಾಗ್ತದೆ. ರೋಗ ಬಂದ ಮೇಲೆ ಮದ್ದು ಮಾಡೋದಕ್ಕಿಂತ ರೋಗ ಬರದ ರೀತಿಯಲ್ಲಿ ನೋಡಿ, ಇಲ್ಲಿಯೂ ಕೂಡ ಅದೇ ರೀತಿಯಲ್ಲಿದೆ. ತೆಗಿ ತೆಗಿ ನಿಧಾನಕ್ಕೆ. ಹಾಂ, ಚೆಲ್ಲಿದ್ದು ನೋಡಿ, ಉಲ್ಟಾ ಇಟ್ಟು. ನಾವು ಜ್ವರದಿಂದ ಎಷ್ಟು ದೊಡ್ಡ ಅಪಾಯವನ್ನು ಕಂಡುಕೊಳ್ತೇವೆ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು. ಜ್ವರ ಬಂದಮೇಲೆ ಕಿವಿ ಹಣ್ಣು ತಿನ್ನೋದು, ಇನ್ನೊಂದು ಅದು ಇದು ಕತೆಗಳು, ಬಿಸಿನೀರು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಊರಿನಿಂದ ನಿಮ್ಮ ಎದುರುಗಡೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ತುಂಬ ಜನರಿಗೆ ಪ್ರಶ್ನೆಗಳಿರ್ತದೆ ನಮ್ಮ ಕಚೇರಿಗಳಲ್ಲಿ, ನಮ್ಮ ಆಫೀಸಲ್ಲಿ, ನಾವು ಎಲ್ಲಿ ಎಡಿಟ್ ಮಾಡುವಂಥದ್ದು ಎಲ್ಲವನ್ನು ತುಂಬ ಜನರು ಕೇಳ್ತಾರೆ. ಆದರೆ ಇವತ್ತು ಅದಕ್ಕೆ ಸಂಬಂಧಪಟ್ಟ ಒಂದು ಸಂಗತಿ ಮತ್ತೊಂದು ವಿಶೇಷವಾಗಿರುವಂಥ ಪರಿಸರಕ್ಕೆ ಸಂಬಂಧಪಟ್ಟಿರುವಂಥ ಎರಡು ಸಂಗತಿಯನ್ನು ನಿಮ್ಮ ತಿಳಿ ನಿಮಗೆ ತಿಳಿಸೋದಕ್ಕೋಸ್ಕರ ಬಂದಿರುವಂಥದ್ದು. ನಮ್ಮ ಊರಿನ ಹೆಸರು ಮಲೆಬೆಟ್ಟು ಅಂತೇಳಿ. ಮಲೆ ಅಂತ ಹೇಳಿದರೆ ತುಳುವಲ್ಲಿ ಕಾಡು ಅಂತೇಳಿ, ಮತ್ತು ಬೆಟ್ಟು ಅಂತ ಬೆಟ್ಟ ಗುಡ್ಡಗಳು, ಬೊಟ್ಟು ಕಂಡಗಳು ಅಂತೇಳಿ. ಆ ರೀತಿಯ ಒಂದು ಜಾಗದಲ್ಲಿ ನಾವು ನಾವಿರುವಂಥದ್ದು. ನಾವೊಂದು ಯೂಟ್ಯೂಬ್ ವೀಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಸುಮಾರು ಆರು ಕಿಲೋಮೀಟರ್ ದೂರಕ್ಕೆ ಉಜಿರೆಗೆ ಅಥವಾ ಬೆಳ್ತಂಗಡಿ ಸಿಟಿಗೆ ಹೋಗಬೇಕು. ಅಷ್ಟು ಕಷ್ಟದ ಒಂದು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ. ನಮ್ಮ ಮನೆಯಿಂದ ನಾನೊಂದು ಕಮೆಂಟ್ ಮಾಡಬೇಕು ಅಂತಂದರೆ ಒಂದು ಅರ್ಧ ಕಿಲೋಮೀಟರ್ ದೂರಕ್ಕೆ ಹೋಗಬೇಕು. ನನಗೊಂದು ಫೈವ್ ಜಿ ನೆಟ್ವರ್ಕ್ ಸಿಗಬೇಕು ಅಂತ ಹೇಳಿದ್ರೆ ನೋಡಿ, ಕಾಡಿನ ಮಧ್ಯದಲ್ಲಿ ಕೂತ್ಕೋಬೇಕು. ಇದೇ ನಮ್ಮ ನೈಸರ್ಗಿಕವಾಗಿರುವಂಥ ಆಫೀಸ್. ಇಲ್ಲೇ ಚೇರ್ ಹಾಕಿ ಕೂತ್ಕೊಂಡು ನಾವು ವೀಡಿಯೋ ಮಾಡುವಂಥದ್ದು, ನಾನು ಎಡಿಟ್ ಮಾಡುವಂಥದ್ದು ಮತ್ತು ವಾಯ್ಸ್ ಕೊಡುವಂಥದ್ದು ಎಲ್ಲವೂ ಕೂಡ ಇಲ್ಲೇ. ಇಲ್ಲಿಂದ ಎಷ್ಟು ಜೋರಾಗಿ ಬೊಬ್ಬೆ ಹೊಡೆದ್ರು ಕೂಡ ಯಾರಿಗೂ ಕೂಡ ಕೇಳುವುದಿಲ್ಲ. ಅಷ್ಟು ದೊಡ್ಡದಾಗಿರುವಂಥ ಕಾಡಿನ ಒಳಗಡೆ ನಾನಿದ್ದೇನೆ. ತುಂಬ ಸುಂದರವಾಗಿರುವಂಥ ಜಾಗ. ನಮ್ಮ ಜೊತೆ ನಮ್ಮ ಕ್ಯಾಮರಾಮನ್ಗಳು ಕೂಡ ಬಂದಿದ್ದಾರೆ. ನಮಸ್ತೆ ಹೇಳಿ,
ನಮಸ್ತೆ.
ಹೇಗಿದ್ದೀರಿ ಕೇಳಿ.
ಹೇಗಿದ್ದೀರಿ?
ಹ್ಞೂ ನೋಡಿ, ಮೂರು ಜನ ಕೂಡ ಬಂದಿದ್ದಾರೆ ರಜೆಯಲ್ಲಿ ಊರೂರು ಸುತ್ತಾಡಿ ಈಗ ಬಂದಿದ್ದಾರೆ. ಈಗ ಪುನಃ ಒಂದು ಬ್ರೇಕ್ಗೋಸ್ಕರ ಮತ್ತೆ ಪುನಃ ಈಗ ಒಂದು ಎರಡು ದಿನದಲ್ಲಿ ಸುತ್ತಲಿಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಬೇರೆ ಬೇರೆ ದಾರಿಗಳಿದೆ ಇಲ್ಲಿಗೆ ಬರಲಿಕ್ಕೆ. ಆದರೆ ನಾನು ಮೊನ್ನೆ ಒಂದು ಸಲ ನಾನು ಮಳೆ ಶುರುವಾದ ಮೇಲೆ ಇಲ್ಲಿ ಬಂದು ಎಡಿಟ್ ಮಾಡೋ ಸಂದರ್ಭದಲ್ಲಿ ಇಲ್ಲಿ ತುಂಬ ಸೊಳ್ಳೆಗಳ ಉಪದ್ರಗಳು ಶುರುವಾಯಿತು. ಸಹಜವಾಗಿ ಸೊಳ್ಳೆಗಳು ಬೆಳೀಲಿಕ್ಕೆ ನೀರು ಬೇಕು. ಆ ನೀರು ಕಾಡಲ್ಲಿ ಎಲ್ಲಿದೆ ಅನ್ನುವಂಥ ಪ್ರಶ್ನೆ ನಮಗೆಲ್ಲರಿಗೂ ಕೂಡ ಬರ್ತದೆ. ನೋಡಿ, ಇದಕ್ಕೆ ಕಡಿಮೆ ಸಮಯ ಸಾಕು. ಇದನ್ನು ನಾವು ಉಲ್ಟ ಮಾಡಿಡಬೇಕಾಗ್ತದೆ. ನೋಡಿ, ಅದನ್ನು ನೀರನ್ನು ತೆಗೆದ್ಲು ಆ ಕಡೆ ಚೆಲ್ಲು. ಹಾಂ, ಚೆಲ್ಲಿದಾಗ ಅದು ಸತ್ತೋಗ್ತದೆ, ಅದು ಮತ್ತೆ ಬದುಕುವುದಿಲ್ಲ. ನೋಡಿ, ಉಲ್ಟ ಮಾಡಿಡೋದು. ಉಲ್ಟ ಮಾಡಿಟ್ಟಾಗ ಅದರಲ್ಲಿ ನೋಡಿ, ಇನ್ನದರಲ್ಲಿ ಯಾವ ಸೊಳ್ಳೆಯೂ ರೆಡಿ ಆಗೋದಿಲ್ಲ. ಈ ರೀತಿ ಪ್ರತಿಯೊಂದನ್ನು ಕೂಡ ಮಾಡಬೇಕಾಗತ್ತೆ. ನಾನು ಇವತ್ತು ನೋಡಿರುವಂಥದ್ದು ಪ್ರತಿಯೊಂದನ್ನು ಕೂಡ ಮಕ್ಕಳ ಹತ್ರ ಇದನ್ನು ಮಾಡಿಸ್ತೇನೆ.
ನೋಡಿ, ಇಲ್ಲಿಯೂ ಕೂಡ ಅದೇ ರೀತಿಯಲ್ಲಿದೆ. ತೆಗಿ ತೆಗಿ ನಿಧಾನಕ್ಕೆ. ಹಾಂ, ಚೆಲ್ಲಿದ್ದು ನೋಡಿ, ಉಲ್ಟಾ ಇಟ್ಟು. ಇದೊಂದು ಸಣ್ಣ ಕೆಲಸ, ಆದರೆ ಇದು ನೀವು ಯೋಚನೆ ಮಾಡಿ, ಮಳೆಗಾಲದಲ್ಲಿ ಎಷ್ಟೋ ಜನರಿಗೆ ಒಂದು ಜ್ವರ ಶುರು ಆಗ್ತದೆ. ಆ ಕಡೆ ಈ ಕಡೆಗೆ ಎಷ್ಟೋ ಜನ ಸಾಯ್ತಾರೆ. ತುಂಬ ಜನ ಹೇಳ್ತಾರೆ, ಮುರಾಣಿ ಜ್ವರ ಬತ್ತನ ಮಾರೆ, ಭಾರಿ ಜೋರ ಅಂಡು ದಾದಾನಂದು ಗೊತ್ತಾಯ್ಜಿ ಪೋದು ಮೂಜಿ ದಿನ ಅನಾಗ ತೀರಿ ಅಂತ ಹೇಳ್ತಾರೆ. ನಾವು ಜ್ವರದಿಂದ ಎಷ್ಟು ದೊಡ್ಡ ಅಪಾಯವನ್ನು ಕಂಡುಕೊಳ್ತೇವೆ ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕು. ಜ್ವರ ಬಂದಮೇಲೆ ಕಿವಿ ಹಣ್ಣು ತಿನ್ನೋದು, ಇನ್ನೊಂದು ಅದು ಇದು ಕತೆಗಳು, ಬಿಸಿನೀರು ಅದೆಲ್ಲ ಇರುವಂಥದ್ದು. ಆದರೆ ಆ ಜ್ವರಕ್ಕೆ ಮೂಲವಾಗಿರುವಂಥ ಸೊಳ್ಳೆಗಳು, ಆ ಸೊಳ್ಳೆಗಳ ನಿಯಂತ್ರಣವನ್ನು ನಾವು ಈ ರೀತಿ ಮಾಡಿದರೆ ಬೇಸಿಗೆಯಲ್ಲಿ ನೀರು ಸಿಕ್ಕಿಲ್ಲ ಅಂದರೆ ಮತ್ತೆ ಎಲ್ಲಿಂದ ಅದು ಬಂದು ಮೊಟ್ಟೆ ಇಡ್ತದೆ? ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಇಲ್ಲ, ಗಂಡು ಸೊಳ್ಳೆ ಇಲ್ಲ, ಇನ್ನೊಂದು ಸೊಳ್ಳೆ ಇಲ್ಲ. ತೆಗೀರಿ ತೆಗೀರಿ ನೋಡಿ, ಈ ರೀತಿ ಅದನ್ನು ಪೂರ್ತಿ ತೆಗೆದು ತೆಗೆದು ಚೆಲ್ಲಬೇಕು. ಇದನ್ನು ನಾವು ಯಾರ್ಯಾರು ನೋಡ್ತಿದ್ದೀರಿ ನೀವು ಎಲ್ಲ ರಬ್ಬರ್ ಪ್ಲಾಂಟ್ ಗ್ರೂಪ್ಗಳಿಗೆ ಮತ್ತು ಸಾಮಾಜಿಕವಾಗಿರುವಂಥ ಗ್ರೂಪ್ಗಳಿಗೆ, ಎಲ್ಲ ಗ್ರೂಪ್ಗಳಿಗೆ ಇದನ್ನು ಶೇರ್ ಮಾಡಿ. ಆಗ ನಿಮಗೆ ಇದರ ಉಪಯೋಗ ಆಗ್ತದೆ. ಇದು ಕೆಲವರಿಗೆ ಇದು ಸಿಲ್ಲಿ ವಿಷಯ ಅಂತ ಆಗ್ಬೋದು. ಈಗ ಅದು ಇಲ್ಲದಿದ್ದರೆ ಸೊಳ್ಳೆ ಬರೋದಿಲ್ಲ ಅಂತ. ಸೊಳ್ಳೆ ಬರಲಿಕ್ಕೆ ಬೇರೆ ಬೇರೆ ದಾರಿಗಳಿದೆ. ನಾನು ಇದೊಂದು ಹಾಸಿಗೆ ಹಾಸಿದ್ದಾರೆ ಸೊಳ್ಳೆಗೋಸ್ಕರ. ಆ ಹಾಸಿಗೆ ಹಾಸಿ ಅತ್ಯಂತ ಸುಲಭವಾಗಿರುವಂಥ ಸಿಸ್ಟಮನ್ನು ನಿಮಗೆ ತೋರಿಸ್ತಾ ಇರುವಂಥದ್ದು. ಅದು ಕ್ಲೀನಾಗಿ ನೀರಿದೆ, ಅದನ್ನು ಉಲ್ಟ ಮಾಡಿದ್ಲು. ನಾವೆಲ್ಲರೂ ಕೂಡ ಈ ರೀತಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಇರ್ತದೆ ಮತ್ತು ಸಮಾಜದಲ್ಲಿ ನಾವೆಲ್ಲರೂ ಕೂಡ ಈ ರೀತಿಯ ಕೆಲಸಗಳಿಗೆ ಕೈ ಹಾಕಬೇಕಾಗತ್ತೆ. ಟೀಕೆಗಳು ಬರ್ತಾ ಇರ್ತದೆ, ಟೀಕೆಗಳಿಗೆ ನಾವು ಉತ್ತರ ಕೊಡಬಾರದು. ಅದಕ್ಕೆ ನಮ್ಮ ಒಳ್ಳೆಯ ಕೆಲಸಗಳು ಉತ್ತರವನ್ನು ಕೊಡ್ತದೆ. ಆ ಕಾರಣಕ್ಕೋಸ್ಕರ ನೀವು ಯಾರು ಸಾಮಾಜಿಕವಾಗಿ ರೆಸ್ಪಾನ್ಸಿಬಿಲಿಟಿ ಪರ್ಸನ್ಸ್ ಇದ್ದೀರಿ, ನಮ್ಮ ಚಾನಲ್ ನೋಡೋದು ಹೆಚ್ಚಾಗಿ ಯಾರು ಸುಮ್ಮನೆ ಯಾರೋ ಟೈಮ್ ವೇಸ್ಟ್ ಮಾಡೋರು ಇನ್ಯಾರು ನೋಡೋದಿಲ್ಲ. ನಾನು ತುಂಬ ಜನರನ್ನು ಗಮನಿಸಿದ್ದೇನೆ, ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಕೂಡ ಒಂದು ಪ್ರಭಾವ ಇದೆ, ತಾಕತ್ತಿದೆ, ನಿಮ್ಮದೇ ಆದಂಥ ಒಂದು ಹೊಲ ಇದೆ, ನಿಮ್ಮದೇ ಆದಂಥ ಫಾಲೋವರ್ಸ್ ಇದ್ದಾರೆ. ಆ ರೀತಿ ನೀವು ಒಂದು ಸೊಳ್ಳೆಯ ನಿಯಂತ್ರಣಕ್ಕೆ ನಿಮ್ಮ ಊರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸೊಳ್ಳೆಗಳಾಗ್ತವೆ, ಅದು ಯಾವ ರೀತಿಯಲ್ಲೆಲ್ಲ ಆಗ್ತದೆ ಅನ್ನೋದು ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಈ ರೀತಿ ಎಲ್ಲೆಲ್ಲಿ ನಡೀತದೆ ಅನ್ನುವಂಥದ್ದನ್ನು ಕೂಡ ಕಮೆಂಟ್ ಮುಖಾಂತರ ಮಾಡಿ. ನಿಮ್ಮೂರಲ್ಲಿ ಈ ದೃಷ್ಟಿಯಿಂದ ನೀವೇನಾದರೂ ಕೆಲಸಗಳು ಮಾಡಿದರೆ ಮಾಡಿ. ಮತ್ತೆ ಮಳೆಗಾಲ ಶುರು ಆದಮೇಲೆ ಜ್ವರ ಶುರು ಆಯಿತು, ಶೀತ ಶುರು ಆಯಿತು, ಮನೆಯವರೆಲ್ಲರಿಗೆ ಜ್ವರ, ಅದೆಲ್ಲ ನೆಗೆಟಿವ್ ವಿಚಾರಗಳು ಇರುವಂಥದ್ದೇ. ನಾವು prevention is better than cure ಅನ್ನುವಂಥ ಪದದ ಆಧಾರದ ಮೇಲೆ ನಾವು ಬದುಕಬೇಕಾಗ್ತದೆ. ರೋಗ ಬಂದ ಮೇಲೆ ಮದ್ದು ಮಾಡೋದಕ್ಕಿಂತ ರೋಗ ಬರದ ರೀತಿಯಲ್ಲಿ ನಾವು ಮೆಡಿಸಿನ್ ಮಾಡುವಂಥದ್ದು ಅಥವಾ ಬರದ ರೀತಿಯಲ್ಲಿ ನಿಯಂತ್ರಣ ಮಾಡುವಂಥದ್ದು ತುಂಬ ಒಳ್ಳೆಯದು ಅನ್ನುವಂಥದ್ದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮಗೆಲ್ಲರಿಗೂ ಕೂಡ ಕಳೆದ ಒಂದು ತಿಂಗಳ ಹಿಂದೆ ಒಂದು ಕೈತೋಟದ ಬಗ್ಗೆ ನಿಮಗೆ ತೋರಿಸಿದ್ದೆ. ನಮ್ಮ ಮನೆಯ ಕೈತೋಟ ಜಸ್ಟ್ ಅದು ಫಿನಿಶ್ ಆಗಿಲ್ಲ. ಯಾಕಂದರೆ ನಾನು ಇನ್ನೊಂದು ಇಪ್ಪತ್ತು ದಿನಗಳ ಕಾಲ ಈ ವಿಡಿಯೋ ರಿಲೀಸ್ ಆಗಬೇಕಾದ್ರೆ ನಾನು ಕರ್ನಾಟಕದಲ್ಲಿ ಇರುವುದಿಲ್ಲ, ನಾನೊಂದು ಹೊರ ರಾಜ್ಯಕ್ಕೆ ಹೋಗ್ತಿದ್ದೇನೆ. ಸುಮಾರು ಇಪ್ಪತ್ತು ದಿನಗಳ ಕಾಲ ಹೊರಗಡೆ ಇರ್ತೇನೆ ನಾನು. ಆ ಕಾರಣಕ್ಕೋಸ್ಕರ ಕೆಲವು ಕೈತೋಟದ ಪಾಠಗಳ ವಿಡಿಯೋಗಳನ್ನು ನಿಮಗೆ ಈ ಟೈಮಲ್ಲಿ ಬಿಡಬೇಕಿತ್ತು, ಬಿಡೋಕ್ಕಾಗ್ತಾಯಿಲ್ಲ. ಆದರೂ ಅವತ್ತು ನೆಟ್ಟಿರುವಂಥ ನಾನು ಗಿಡಗಳು, ಕೈ ತೋಟ ಅದರ ಹೇಗೆ ಆಗಿದೆ, ಜೀವಂತಿಗೆ ಹೇಗಿದೆ ಅನ್ನುವಂಥದ್ದನ್ನು ನಿಮಗೆ ತೋರಿಸ್ತೇನೆ. ನೋಡಿ, ಕೈತೋಟದಲ್ಲಿ ಗಿಡ ಅವತ್ತು ನೆಟ್ಟಿದ್ದೆ. ನೆಟ್ಟ ಮೇಲೆ ಚಿಗುರಿಗೆ ಪ್ರಾರಂಭ ಆಗಿತ್ತೆ. ಮೆಣಸು ಎಲ್ಲ ಎಲ್ಲ ಚೆನ್ನಾಗಿ ಬರಲಿಕ್ಕೆ ಪ್ರಾರಂಭ ಆಗಿದೆ. ಕಾಡು ಕೊತ್ತಂಬರಿ ಸೊಪ್ಪುಗಳು, ಬದನೆಗಳು, ಈ ಹರಿವೆಗಳು ಹೇಗಿದೆ ನೋಡಿ, ಎಲ್ಲವೂ ಬೆಳೀಲಿಕ್ಕೆ ಪ್ರಾರಂಭ ಆಗಿದೆ. ಇದಕ್ಕೆ ಇನ್ನೂ ಕೂಡ ಸ್ವಲ್ಪ ಕೆಲಸಗಳಿದೆ, ಇನ್ನು ಕೆಲಸ ಆಗಿಲ್ಲ. ನೋಡಿ, ಇದೊಂದು ವಿಶೇಷ ಆಗಿರುವಂಥ ಒಂದು ಬದನೆ, ಟೊಮೆಟೊ ಬದನೆ ಅಂತೇಳಿ. ಇದು ಹೇಗೆ ಕವರ್ ಆಗ್ತಿದೆ ನೋಡಿ. ಮೊನ್ನೆ ಎಲ್ಲಿದೆ ಅಂತ ಭಾರಿ ಸಣ್ಣ ಸಣ್ಣದು ನಿಮಗೆ ಕಾಣ್ತಾ ಇತ್ತು. ಇವತ್ತು ಈ ಬಿಳಿಯ ಹರಿವೆ ಎಲ್ಲವೂ ನಿಮಗೆ ಸುಂದರವಾಗಿ ನಮ್ಮ ಕೈ ತೋಟದಲ್ಲಿ ಕಾಣುತ್ತೆ. ಇದು ಪೂರ್ತಿ ಕೆಲಸ ಆಗಲಿಕ್ಕೆ ಇನ್ನೊಂದು ಇಪ್ಪತ್ತೈದು ದಿನ ಬೇಕಾಗತ್ತೆ. ಅದಾದಮೇಲೆ ತೋರಿಸ್ತೇನೆ. ಇಲ್ಲಿ ಸುತ್ತಮುತ್ತ ಗೆಲ್ಲುಗಳನ್ನೆಲ್ಲ ಕಡಿದು ಬಲೆ ಹಾಕಲಿಕ್ಕೆ ಸೆಟ್ ಮಾಡಿದ್ದೇನೆ. ಇದೊಂದು ಏನು ಬಳ್ಳಿ ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಇದು ಬಳ್ಳಿ, ಬಟಾಟೆ ಬಳ್ಳಿ. ಇದನ್ನು ಇಲ್ಲಿ ಮೇಲಕ್ಕೆ ಇಡಲಿಕ್ಕಿದೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಅದರ ಜೊತೆ ಯಾರ್ಯಾರು ನಾನ್ ಸಬ್ಸ್ಕ್ರೈಬ್ ಆಗಿದ್ದೀರಿ, ನೀವೆಲ್ಲರೂ ನಮ್ಮ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.